और मुझे प्रधानमंत्री डेजिग्नेटेड के रूप में काम करने एक निमंत्रण नियुक्ति दी है।
ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ ಮೋದಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿಯಾಗಿ ಪದೋನ್ನತಿ ಪಡೆದುಕೊಂಡ್ರು. ಈಗ ಸತತ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಕಳೆದ ಎರಡು ಬಾರಿ BJP ಪಕ್ಷದಿಂದ ಪ್ರಧಾನಿಯಾಗಿದ್ದ ಮೋದಿ ಈ ಸಲ ಅಧಿಕೃತವಾಗಿ NDA ಮೈತ್ರಿಕೂಟದ ಪ್ರಧಾನಿಯಾಗ್ತಿದ್ದಾರೆ. ಆದರೆ ಕಳೆದ ಎರಡೂ ಅವಧಿಯಲ್ಲಿ ಮೌನ ವ್ರತ ಮಾಡಿದ್ದ ಮೋದಿ ಮಾಧ್ಯಮಗಳಿಂದಲೇ ಅಂತರ ಕಾಯ್ದುಕೊಂಡಿದ್ರು. ಇಲ್ಲಿ ತನಕ ಒಂದ್ಸಾರಿ ಕೂಡ ಮಾಧ್ಯಮಗೋಷ್ಠಿಯನ್ನ ನಡೆಸಿರಲಿಲ್ಲ. ಈ ಸಲ ಚುನಾವಣೆ ನಡೆಯುವಾಗ ಮಾಧ್ಯಮಗಳ ಜೊತೆಗೆ ಮಾತಾಡಿ ಒಂದಿಷ್ಟು ವಿವಾದವನ್ನ ಮೈಮೇಲೆ ಕೂಡ ಹಾಕೊಂಡಿದ್ರು. ಈಗ ಮತ್ತೆ NDA ನಾಯಕನಾಗಿ ಆಯ್ಕೆಯಾದ ಹೊಸದ್ರಲ್ಲೇ ಹಾಸ್ಯಾಸ್ಪದಕ್ಕೆ ಒಳಗಾಗ್ಬಿಟ್ಟಿದ್ದಾರೆ. NDA ಮೈತ್ರಿಕೂಟದಲ್ಲಿ ಭಾಗಿಯಾಗಿರೋ JDU ಪಕ್ಷದ ನಿತೀಶ್ ಕುಮಾರ್ ಹಾಗೂ TDP ಪಕ್ಷದ ಚಂದ್ರಬಾಬು ನಾಯ್ಡು ಅಧಿಕಾರ ಸಿಗೋ ಕಡೆಗೆ ವಲಸೆ ಹೋಗೋ ನಾಯಕರು ಅನ್ನೋದು ಈ ಹಿಂದಿನ ಘಟನೆಗಳಿಂದಾನೇ ಸಾಬೀತಾಗಿದೆ. ಈಗ ಇಬ್ಬರು ನಾಯಕರು ಅನೇಕ ಕಂಡೀಷನ್ಸ್ ಕೂಡ ಹಾಕಿದ್ದಾರೆ ಅನ್ನೋ ಚರ್ಚೆಗಳ ನಡುವೆ ಭಾಷಣಕ್ಕೆ ಟೆಲಿಪ್ರಾಂಪ್ಟರ್ ಬಳಸೋ ಹಾಗಿಲ್ಲ, ಹಾಗೆ ವಾರಕ್ಕೊಮ್ಮೆ ಮಾಧ್ಯಮಗೋಷ್ಠಿ ಕರೆದು ಎಲ್ಲ ಮಾಹಿತಿಯನ್ನ ಮಾಧ್ಯಮಗಳ ಜೊತೆಗೆ ಹಂಚ್ಕೊಳ್ಬೇಕು ಅನ್ನೋ ಜೋಕ್ಗಳು ವಾಟ್ಸ್ಆಪ್ನಲ್ಲಿ ಹರಿದಾಡ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಇದರ ನಡುವೆ ಪ್ರಮಾಣ ವಚನಕ್ಕೆ ಹಕ್ಕು ಮಂಡಿಸಿ ಹೊರಬಂದ ಮೋದಿಯವರು ಭಾಷಣ ಮಾಡೋದಕ್ಕೆ ಹೋಗಿ ಎಡವಟ್ಟು ಮಾಡಿಕೊಂಡಿದ್ದಾರೆ. ಅವಶ್ಯಕತೆ ಇಲ್ಲದ ಕಡೆ ಮಾತನಾಡೋದಕ್ಕೆ ಮುಂದಾಗಿ ಈ ಎಡವಟ್ಟಾಗಿದೆ. NDA ಸರ್ಕಾರ ರಚನೆಗೆ ರಾಷ್ಟ್ರಪತಿ ಭವನದಲ್ಲಿ ಹಕ್ಕು ಮಂಡಿಸಿ ಹೊರಕ್ಕೆ ಬಂದ ಮೋದಿಯವರು ಶುಕ್ರವಾರ ಸಂಜೆ ಭಾಷಣ ಮಾಡಿದ್ರು. ಈ ವೇಳೆ ಟೆಲಿಪ್ರಾಂಪ್ಟರ್ ಇಲ್ಲದೆ ಹಿಂದೆ ಮುಂದೆ ಮಾತಾಡೋದಕ್ಕೆ ತಡವರಿಸಿದ್ರು. ಒಂದೆರಡು ಮಾತನಾಡ್ತಾ ಇದ್ದ ಹಾಗೆ ಮುಜುಗರಕ್ಕೆ ಒಳಗಾದ ಮೋದಿ ಟೆಲಿಪ್ರಾಂಪ್ಟರ್ ಇಲ್ಲದೆ ಮಾತನಾಡೋದಕ್ಕೆ ಬರೋದಿಲ್ಲ ಅನ್ನೋದನ್ನ ಬಹಿರಂಗ ಮಾಡಿಕೊಂಡ್ರು. ಇದು ಸೋಷಿಯಲ್ ಮೀಡಿಯಾದಲ್ಲಿ ಟೀಕಾಕಾರರಿಗೆ ಅಸ್ತ್ರ ಸಿಕ್ಕಂತಾಗಿದೆ. ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇರೋ ಮೋದಿ ಅವರನ್ನ ಸಾಮಾಜಿಕ ಜಾಲತಾಣದಲ್ಲಿ ಟೀಕೆ ಮಾಡ್ತಾ ಮಾತನಾಡೋದಕ್ಕೆ ಬರದ ಪ್ರಧಾನಿ ಅಂತ ಬಿಂಬಿಸೋ ಕೆಲಸವನ್ನ ವಿರೋಧಿಗಳು ಮಾಡ್ತಿದ್ದಾರೆ. ಇನ್ನು ಮೋದಿ ಅಧಿಕಾರ ಹಿಡಿತಾ ಇದ್ದ ಹಾಗೆ ಅವರ ಮುಂದಿನ ಹಾದಿ ಅಷ್ಟೊಂದು ಈಸಿ ಇಲ್ಲ. ಮುಳ್ಳಿನ ಹಾಸಿಗೆ ಅನ್ನೋದಂತೂ ಸತ್ಯ. ಆದ್ರೆ ಈ ಸಲ ಮಾಧ್ಯಮಗಳ ಎದುರು ಬರೋ ಮನಸ್ಸು ಮಾಡ್ತಾರಾ ಅನ್ನೋ ಕುತೂಹಲ ಜಾಸ್ತಿ ಆಗಿದೆ. ಕಳೆದ ಲೋಕಸಭಾ ಚುನಾವಣೆಯ ವೇಳೆ ಮಾಧ್ಯಮಗಳ ಎದುರು ಕಾಣಿಸಿಕೊಂಡಿದ್ದ ಮೋದಿ ಮತ್ತೇನಾದ್ರೂ ಮೌನಕ್ಕೆ ಜಾರ್ತಾರಾ ಅಥವಾ ಈಗ ಶುರು ಮಾಡಿರೋ ಮಾಧ್ಯಮ ಸಂವಾದವನ್ನ ಮುಂದುವರಿಸ್ತಾರಾ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ.
और राष्ट्रपति जी ने मुझे अभी बुलाया था और मुझे प्रधानमंत्री डेजिग्नेटेड के रूप में काम करने एक निमंत्रण नियुक्ति दी है।